ಸಾವಿರ ದಿನಕ್ಕೆ ಕಾಲಿಟ್ಟ ಏಮ್ಸ್ಗಾಗಿ ಹೋರಾಟ. ಭಾರತ ಸರ್ಕಾರದಿಂದ 2020ರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರು ಜಿಲ್ಲೆಗೆ ಮಂಜೂರು ಮಾಡುವ ನಿರ್ಧಾರ ಪ್ರಕಟಿಸಿ ನಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಪ್ರಭಾವಿ ರಾಜಕೀಯ ಶಕ್ತಿ ಕುತಂತ್ರದಿಂದ ಏಮ್ಸ್ ಧಾರವಾಡ ಪಾಲಾಯಿತು. ರಾಯಚೂರು ಜಿಲ್ಲೆಗೆ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಮಾಡಿದ ದ್ರೋಹವಾಗಿದೆ. ಐಐಟಿಗೆ ಪರ್ಯಾಯವಾಗಿ ರಾಯಚೂರಿಗೆ ಮಂಜೂರು ಮಾಡಬೇಕೆಂದು ಮತ್ತು ರಾಯಚೂರಿಗೆ ಕೈ ಬಿಟ್ಟಾಗಿನಿಂದ ಇಂದಿನವರೆಗೆ ಹೋರಾಟ ಮಾಡುತ್ತಿದ್ದಾರೆ. ಇಂದಿಗೆ ಹೋರಾಟಕ್ಕೆ 1000 ದಿನಕ್ಕೆ ಕಾಲಿಟ್ಟಿದ್ದು ರಾಯಚೂರು ಜಿಲ್ಲೆಯ ಆದ್ಯಂತ ಪ್ರತಿಭಟನೆ ಮಾಡಲಾಯಿತು. ಅದೇ ರೀತಿ ಇಂದು ಸಿಂಧನೂರಿನಲ್ಲಿ ವೈದ್ಯಕೀಯ ವಲಯ, ಸಂಘ, ಸಂಸ್ಥೆಗಳು ಸೇರಿ ಸಿಂಧನೂರಿನ ತಾಲೂಕ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿ ಗಾಂಧಿ ವೃತ್ತದ ಬಳಿ ಮಾನವ ಸರಪಳಿ ರಚಿಸಿ ಹೋರಾಟ ಮಾಡಿದರು. ಇದೇ ವೇಳೆ ವೈದ್ಯರಾದ ಶಿವರಾಜ್, ರೈತ ಸಂಘ ಮುಖಂಡರಾದ ಬಸವರಾಜ ಗೋಡಿಹಾಳ, ದೊಡ್ಡ ಬಸವರಾಜ, ಶಿವನಗೌಡ ಗೊರೆಬಾಳ ಮತ್ತಿತರರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಮತ್ತು ಆರೋಗ್ಯ ನಿರ್ವಹಣೆ ಮಾಡುವಲ್ಲಿ ಮಾಡಲೇಬೇಕಂತ ಹೇಳಿದೆ 2018ರಲ್ಲಿ. ಅದಾದ ನಂತರ 2022ರಲ್ಲಿ ಏಮ್ಸ್ ಯಾಕೆ ಬೇಕು ಅಂತ ಕೇಳಿದ್ರೆ, ರಾಯಚೂರಿನಲ್ಲಿ ಇಡೀ ದೇಶದಲ್ಲಿ ನೀತಿ ಆಯೋಗ ಅಂತ ಒಂದು ಸರ್ಕಾರದ, ಕೇಂದ್ರ ಸರ್ಕಾರದ ಒಂದು ಆಯೋಗ ಇದೆ. ಆ ನೀತಿ ಆಯೋಗದ ವರದಿಗಳ ಪ್ರಕಾರ ಅತ್ಯಂತ ಹಿಂದುಳಿದ ಜಿಲ್ಲೆಗಳ ಸೂಚ್ಯಂಕ ಪಟ್ಟಿಯಲ್ಲಿ ರಾಯಚೂರು 12ನೇ ಸ್ಥಾನದಲ್ಲಿದೆ. ಇದು ಕೇಂದ್ರ ಸರ್ಕಾರ ವರದಿಪಡಿಸಿರುವ ನೀತಿ ಆಯೋಗ. ಅದು ಅಲ್ಲದೆ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ರಕ್ತಹೀನತೆಯಿಂದ ಬಳಲುತ್ತಿರುವಂತಹ ಯಾವ್ದಾದ್ರು ಗರ್ಭಿಣಿ ಸ್ತ್ರೀಯರಿದ್ರೆ ಅದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕ. It's on record. ಯಾರಾದ್ರೂ ಬಂದ್ರೆ ನಾನು ವರದಿನ ದಾಖಲೆ ಸಮೇತ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿದೆ. ಅತ್ಯಂತ ಹೆಚ್ಚು ಸಾಂಕ್ರಾಮಿಕ ರೋಗಗಳು ಬರುವಂತ ಏನಾದರೂ ಜಿಲ್ಲೆ ಇದ್ರೆ ಅದು ರಾಯಚೂರು. ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಕಡಿಮೆ ಹಿಂದುಳಿದ ತಾಲೂಕುಗಳಲ್ಲಿ ಒಂದು ತಾಲೂಕು ರಾಯಚೂರು ಜಿಲ್ಲೆಗಳಲ್ಲಿ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇಡೀ ದೇಶದಲ್ಲಿ ತಮ್ಮ ಸ್ವಂತ ಜೇಬಿನಿಂದ ಖರ್ಚು ಮಾಡುವಂತ ರೋಗಿಗಳು 76% ಇದ್ದಾರೆ. ಅಂದ್ರೆ ಏನಾದ್ರೂ ರೋಗ ಬಂದ್ರೆ ಇನ್ಶೂರೆನ್ಸ್ ಇಲ್ಲ ಅವರಿಗೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌಲಭ್ಯ ಇಲ್ಲ, ಸೌಲಭ್ಯಗಳಿದ್ಕೊಳ್ಳೋಕೆ ಫಂಡ್ ಇಲ್ಲ ಅಂತ ನೆಪ ಹೇಳಿ ತಮ್ಮ ಸ್ವಂತ ಜೇಬಿನಿಂದ ಔಷಧಿ ಖರ್ಚು ಮಾಡುವಂತ ಜನ 76%. It's on record. ಅನೇಕ ರೋಗಗಳಿಗೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇಲ್ಲಿವರೆಗೆ ನಾನು ವೈದ್ಯನಾಗಿ ಕಳೆದ 30 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಿದ್ದೇನೆ. 30% ನಮ್ಮ ರೋಗ ಪೇಷಂಟ್ ಸತ್ತಾಗ ಏನ್ ಕಾರಣ ಅಂತ ಕೇಳಿದ್ರೆ ಕಾರಣ ಹೇಳಿಕ್ ನಮ್ಮ ಹತ್ರ ಉತ್ತರ ಇಲ್ಲ. ಎಷ್ಟೋ ಪರೀಕ್ಷೆಗಳನ್ನ ನಾವು ಬೆಂಗಳೂರಿಗೆ ಕಳಿಸ್ಬೇಕು, ಇಲ್ಲ ಪುಣೆ ಕಳಿಸ್ಬೇಕು. ಆ ರಿಪೋರ್ಟ್ ಬರೋಷ್ಟರಲ್ಲಿ ಪೇಷಂಟ್ ಸತ್ತೋಗಿರುತ್ತೆ, ಇಲ್ಲ ಪೇಷಂಟ್ ಡಿಸ್ಚಾರ್ಜ್ ಆಗಿರುತ್ತೆ. ಏಮ್ಸ್ ಅಂತ ಒಂದು ಸಂಸ್ಥೆ ಬಂದಾಗ ಇವೆಲ್ಲವಕ್ಕೂ ನಮ್ಗೆ ಉತ್ತರ ಸಿಗುತ್ತೆ. ಮತ್ತೊಂದು ಪ್ರಶ್ನೆ ಕೇಳಿದ್ರು, ನಾನು ನಿನ್ನೆ ಉತ್ತರ ನೋಡ್ತಾ ಇದ್ದೆ ಇಂಟರ್ನೆಟ್ ನಲ್ಲಿ, ನೀವು ಏಮ್ಸ್ ಯಾಕೆ ಬೇಕು, ಏಮ್ಸ್ಗೆ ಸಮಾನಾಂತರವಾದ ಒಂದು ಸಂಸ್ಥೆ ಕೊಟ್ರೆ ಆಗಲ್ಲ ಅಂತ ಒಂದು ಪ್ರಶ್ನೆನ ಕೇಂದ್ರ ಸರ್ಕಾರದ ಕೆಲ ಸಚಿವರು ರೇಸ್ ಮಾಡಿದ್ರು. ದಯವಿಟ್ಟು ನಮ್ಗೆ ಏಮ್ಸೇ ಬೇಕು. ಯಾಕೆ ಏಮ್ಸ್ ಬೇಕಂದ್ರೆ, ಉದಾಹರಣೆಗೆ ಇತ್ತೀಚೆಗೆ ಗುಲ್ಬರ್ಗಾದಲ್ಲಿ ಒಂದು ಜಯದೇವ ಹೃದಯ ರೋಗ ಸಂಸ್ಥೆನ 430 ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಮಾಡಿದ್ರು. ನಾನು ಈ ಅಂಕಿಅಂಶಗಳನ್ನ ವರದಿ ಪ್ರಕಾರ ಹೇಳಿದ್ 430 ಕೋಟಿ ಆನ್ ರೆಕಾರ್ಡ್. ಅದಾದ ಕೆಲವೇ ತಿಂಗಳಲ್ಲಿ ಮತ್ತೆ ಅದೇ ಗುಲ್ಬರ್ಗಾದಲ್ಲಿ 148 ಕೋಟಿ ಖರ್ಚು ಮಾಡಿ ಕ್ಯಾನ್ಸರ್ ಆಸ್ಪತ್ರೆಯನ್ನು ಮಾಡಿದ್ರು.
ಅದೇ ಗುಲ್ಬರ್ಗದಲ್ಲಿ 4 ವೈದ್ಯಕೀಯ ಮೆಡಿಕಲ್ ಕಾಲೇಜುಗಳಿದ್ದಾವೆ. ಕೇಂದ್ರ ಸರ್ಕಾರದ ESI ಒಂದು ಮೆಡಿಕಲ್ ಕಾಲೇಜುಗಳಿದೆ. ಏಮ್ಸ್ ಮಾಡಿದಾಗ ಏಮ್ಸ್ ಕ್ಯಾಂಪಸ್ನಲ್ಲಿ 40 ಅಂಗಸಂಸ್ಥೆಗಳು ಬರ್ತವೆ. ಅದು ಕ್ಯಾನ್ಸರ್ ಆಗಿರ್ಬೋದು, ಹೃದಯ ರೋಗ ಚಿಕಿತ್ಸಾ ಕೇಂದ್ರ ಆಗಿರ್ಬೋದು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಗಿರ್ಬೋದು, ಆಕ್ಸಿಡೆಂಟ್ ಮತ್ತು ಟ್ರಾಮಾ ಕೇರ್ ಆಗಿರ್ಬೋದು, 40 ಅಂಗಸಂಸ್ಥೆಗಳು ಬರ್ತವೆ. ಒಂದು ಏಮ್ಸ್ ಮಾಡೋದು ರಾಯಚೂರು ಜಿಲ್ಲೆಯಲ್ಲಿ 40 ಭಿನ್ನವಾದ ಆಸ್ಪತ್ರೆ ಮಾಡೋದು ಒಂದೇ. ಆದ ಕಾರಣಕ್ಕೆ ನಮಗೆ ಬೇರೆ ಯಾವ ಆಸ್ಪತ್ರೆ ಬೇಡ, ನಮ್ಗೆ ಏಮ್ಸೇ ಬೇಕು. ನಮ್ದು ಇದು ಗಟ್ಟಿ ನಿರ್ಧಾರ, ಅಚಲ ನಿರ್ಧಾರ. ರಾಯಚೂರಿಗೆ ಹೆಂಗೆ IIT ಬಿಟ್ಟು ಬೇರೆ IIIT ಕೊಟ್ಟರು, ಆ ತರ ನಮ್ಗೆ ಏಮ್ಸ್ಗೆ ಸಮಾನಾಂತರ ಸಂಸ್ಥೆ ಬೇಕಿಲ್ಲ, ನಾವು ಕೇಳೋದು ಇಲ್ಲ. ಏಮ್ಸ್ ಆಗೋದ್ರಿಂದ 10,000 ಜನರಿಗೆ ಉದ್ಯೋಗ ಅವಕಾಶ ಬಂದಿದೆ. ದಯವಿಟ್ಟು ನೆನಪಿಡಿ, ಕೇವಲ ಇದು ರೋಗಿಗಳಿಗಷ್ಟೇ ಉಪಯೋಗ ಆಗೋದಿಲ್ಲ. ಆನ್ ರೆಕಾರ್ಡ್ 10,000 ಜನರಿಗೆ ಉದ್ಯೋಗ ಸಿಗುತ್ತೆ. ನಂಜುಂಡಪ್ಪ ವರದಿ ಪ್ರಕಾರ ಮತ್ತು 371J ಪ್ರಕಾರ ನಮ್ಮ ಭಾಗದ ಜನರಿಗೆ ಯಾವುದೇ ಒಂದು ಉದ್ಯೋಗ ಆಗಲಿ 70% ಪ್ರವೇಶ ಕೊಡಲೇಬೇಕು. ಅದು ಕೇಂದ್ರ ಸರ್ಕಾರದ ಯೋಜನೆ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ. ಈ ನಿಟ್ಟಿನಲ್ಲಿ 10,450 ಕೋಟಿ ಗುಲ್ಬರ್ಗ ಕೊಟ್ಟಂತ ಹೈದರಾಬಾದ್ ಕರ್ನಾಟಕದ ಶಾಸಕರು ನಮ್ಮ ರಾಯಚೂರು ಜಿಲ್ಲೆಗೆ 340 ಕೋಟಿ ಕೊಡ್ಲಿಕ್ಕೆ ಏನ್ ತೊಂದ್ರೆ? 5,000 ಕೋಟಿ ರೂಪಾಯಿ ಅನುದಾನದಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ? ಇನ್ನು ಮುಂದೆ ಹೋಗಿ ಸರ್ಕಾರ ಕೇಂದ್ರ ಸರ್ಕಾರ 40% ಕೊಟ್ಟಿಲ್ಲ ಅಂದ್ರೂ ಕೂಡ ಅವರನ್ನು ಬಿಡುಗಡೆ ಮಾಡಿದ್ದಾರೆ. PM voice ಅಂದ್ರೆ ಯಾವುದೇ ಒಂದು ಏಮ್ಸ್ ಆಸ್ಪತ್ರೆ ಮಾಡಬೇಕಾದ್ರೆ ನಾವು ಏನು ಮಾನದಂಡ ಮಾರ್ಗಸೂಚಿನ ಅನುಭವಿಸಬೇಕಂತ ಒಂದು 48 ಪೇಜ್ ಅಂತ ಒಂದು ಬಿಡುಗಡೆ ಇದೆ. ಅದ್ರಲ್ಲಿ ಏನ್ ಹೇಳುತ್ತಂದ್ರೆ, ತುರ್ತು ಸ್ಥಿತಿಯಲ್ಲಿ ಯಾವುದೇ ಒಂದು ರಾಜ್ಯ ಸರ್ಕಾರ ಏಮ್ಸ್ ಸ್ಥಾಪನೆಗೆ ಒತ್ತಾಯ ಮಾಡಿದಲ್ಲಿ ರಾಜ್ಯ ಸರ್ಕಾರ ಭೂಮಿಯನ್ನು ಕೊಟ್ಟು ತನ್ನ ಹೊಣೆಗಾರಿಕೆಯಿಂದ ಸ್ಥಾಪನೆ ಮಾಡಲು ಅವಕಾಶ ಕೊಟ್ಟರೆ ಅವಕಾಶ ಮಾಡ್ತೀವಿ ಅಂತ 38ನೇ ಕ್ವಶನ್ ಅಲ್ಲಿ ವಿವರವಾದ ಆನ್ಸರ್ ಇದೆ. ರಾಜ್ಯ ಸರ್ಕಾರ ಅದು ಕೇಂದ್ರ ಸರ್ಕಾರ ಏಮ್ಸ್ ಮಾರ್ಗಸೂಚಕವನ್ನ ಕಳಿಸ್ಕೊಡ್ತೀನಿ. 38ನೇ ಕಾಲಂ ಪ್ರಕಾರ ನೀವು ಮುಂದೆ ಬಂದು 200 ಎಕರೆ ಭೂಮಿ ಕೊಡಬೇಕು, ಅದಕ್ಕೆ ನೀರು ಮತ್ತು ಎಲೆಕ್ಟ್ರಿಸಿಟಿ ಸೌಲಭ್ಯ ಕೊಡಬೇಕು, ಪೊಲ್ಯೂಷನ್ ಬೋರ್ಡ್ ಇಂದ ಪರ್ಮಿಷನ್ ಕೊಟ್ಟು ನೀವು ಅದಕ್ಕೆ ದುಡ್ಡು ಕೊಟ್ರೆ ನಾವು ತುರ್ತು ಸ್ಥಿತಿ ತುರ್ತು ನಿರ್ಮಾಣದಲ್ಲಿ ಏಮ್ಸ್ ಮಾಡ್ತೀವಂತ MOU ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಈ ಒಂದು 35ನೇ ವಿಧಿ ಪ್ರಕಾರ ರಾಜ್ಯ ಸರ್ಕಾರ ಏನಾದ್ರೂ ಏಮ್ಸ್ ಮಾಡ್ಲಿಕ್ಕೆ ಮುಂದೆ ಬರದೇ ಇದ್ರೆ ಇದಕ್ಕೆ ಎರಡೇ ಎರಡು ಕಾರಣ, ಬಿಜೆಪಿ ಅಥವಾ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡಿ ಈ ಭಾಗದ ಜನರ ವೋಟ್ ತಗೊಳ್ಬೇಕಂತ ಒಂದೇ ಒಂದು ಕಾರಣದಿಂದ ಲೆಟರ್ ಬರೀತಾ ಇಲ್ಲ. ನೀವು ಲೆಟರ್ ಬರ್ದಿದ್ದೆ ಆದ್ರೆ ಉತ್ತರ ಕೊಡಿ, ಲೆಟರ್ ಬರ್ದು ಮಾಡಿಲ್ಲ ಅಂದ್ರೆ ಈ ಏಮ್ಸ್ ಮಾರ್ಗಸೂಚಿ ಪ್ರಕಾರ 35ನೇ ಅಧಿನಿಯಮದ ಪ್ರಕಾರ ರಾಜ್ಯ ಸರ್ಕಾರ 200 ಎಕರೆ ಭೂಮಿ ಕೊಟ್ಟು ಎಲ್ಲಾ ದುಡ್ಡನ್ನ ಭರಿಸಿದ್ರೆ ಅವತ್ತಿನ ದಿನದಿಂದ ನಾವು MOU ಮಾಡ್ಕೋತೀವಂತ ಏಮ್ಸ್ ಮಾರ್ಗಸೂಚಿಯಲ್ಲಿದೆ. ಈ ಮಾರ್ಗಸೂಚಿ ಸಂವಿಧಾನದ ಪ್ರಕಾರವಾಗಿ ಆಗಿರೋದನ್ನ ಬದಲಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಏಮ್ಸ್ ಸ್ವಾಯತ್ತ ಸಂಸ್ಥೆ. ಇವೆಲ್ಲ ನಾವು ನೋಡಿದಾಗ ಏನಾಗುತ್ತೆ ಅಂದ್ರೆ ಏಮ್ಸ್ ಮಾಡಬೇಕಾಗಿರೋದು 290 ಕೋಟಿ. ಕೊನೆಯ ಲೈನಲ್ಲಿ ಹೇಳ್ಬಿಡ್ತೇನೆ.
ನಮ್ಮ ಹೈದರಾಬಾದ್ ಕರ್ನಾಟಕ HKDB fund ಇರೋದು 5,000 ಕೋಟಿ. ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಫಂಡ್ ನ ಮೂರು ಕಾರಣಕ್ಕೆ ಮಾತ್ರ ಯೂಸ್ ಮಾಡ್ಕೋಬಹುದು. ಯಾವ್ದಾದ್ರು ನೀವು ಧಾರ್ಮಿಕ ದತ್ತಿ ಉಪನ್ಯಾಸ ಕೊಡ್ಲಿಕ್ಕೆ ಬರಲ್ಲ, ಗುಡಿಗಳಿಗೆ ಕೊಡಕ್ ಬರಲ್ಲ, ಮಸೀದಿ ಕೊಡಕ್ ಬರಲ್ಲ, ಮಂದಿರಕ್ಕೆ ಕೊಡಕ್ ಬರಲ್ಲ. ಕೇವಲ ಮೂಲಭೂತ ಸೌಲಭ್ಯಕ್ಕೆ, ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ. ಇಲ್ಲಿವರೆಗೆ 371 ಮಂದಿ ಮೇಲೆ ಶಿಕ್ಷಣಕ್ಕೆ ಒತ್ತು ಸಿಗ್ತಾ ಇದೆ, ನಮ್ಮ ಭಾಗದ ಜನರಿಗೆ ಕೆಲಸ ಸಿಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸೀಟ್ ಸಿಗ್ತಾ ಇದೆ, ಆರೋಗ್ಯಕ್ಕೆ ಮಾತ್ರ ಸೀಟ್ ಸಿಗ್ತಾ ಇಲ್ಲ. ಈ 5,000 ಕೋಟಿಯಲ್ಲಿ ನೀವು 40% ಅನುವಾದದ ಮೇಲೆ 400 ಕೋಟಿ ಕೊಟ್ರೆ, ಕೇಂದ್ರ ಸಚಿವ ನಡ್ಡಾರವರು 26 ಜನವರಿ ಪತ್ರ ಬರೆದಂತ ಪತ್ರ ಮುಂದಿಟ್ಟುಕೊಂಡು ನೀವು ಪತ್ರಿಕಾ ಹೋರಾಟ ಮುಂದುವರಿಸಿದ್ರೆ, ಸಿಗದೇ ಇದ್ರೆ ಆ ಉತ್ತರ ನಮಗೆ ಕೊಡಿ, ನಮ್ಮ ಮುಂದಿನ ಹೋರಾಟ ಏನ್ ಮಾಡಬೇಕಂತ ಹೇಳ್ತೀವಿ. ಕೇವಲ ಕೇಂದ್ರ ಸರ್ಕಾರ ಮೇಲೆ ರಾಜ್ಯ, ರಾಜ್ಯದ ಮೇಲೆ ಕೇಂದ್ರ ಸರ್ಕಾರ ದೋಷ ಮಾಡೋದು ಬೇಕಿಲ್ಲ. ಇನ್ನು ಮುಂದೆ ಹೋಗಿ ನಡ್ಡಾಜಿಯವರು ಹೇಳ್ತಾರೆ, ನೀವು ಸಚಿವ ಸಂಪುಟ ನಿರ್ಣಯದ ಒಂದು ಪ್ರತಿಯು ನಮಗೆ ಕಳಿಸಬೇಕು, ನೀವು ಬೇರೆ ಪೇಪರ್ನಲ್ಲಿ ನಾವು ರಾಯಚೂರಿಗೆ ಅನುಮೋದನೆ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಆಗಲ್ಲ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಸಚಿವ ಸಂಪುಟದಲ್ಲಿ ಯಾವುದೇ ನಿರ್ಣಯ ಆಗಿಲ್ಲ ರಾಯಚೂರಿಗೆ. ರಾಯಚೂರು ಭಾಗದ ಶಾಸಕರಾಯ್ತು ಅಥವಾ ರಾಯಚೂರು ಭಾಗದ ಮಂತ್ರಿಗಳಾಯ್ತು, ಯಾಕೆ ಒತ್ತಾಯ ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸಚಿವ ಸಂಪುಟದ ನಿರ್ಣಯದ ಒಂದು ಸಿಂಗಲ್ ಲೈನ್, ಯಾಕಂದ್ರೆ ಕೇಂದ್ರ ಸರ್ಕಾರ ಕೇವಲ ರಾಜ್ಯಕ್ಕೆ ಏಮ್ಸ್ ಕೊಡ್ತೀವಿ ಅಂತ ಅಷ್ಟೇ ಹೇಳುತ್ತೆ ಹೊರತಾಗಿ ಸ್ಥಳಗಳನ್ನ ಸೂಚಿಸುವ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ರಾಜ್ಯ ಸರ್ಕಾರ ಒಂದು ಲೈನ್ ನಲ್ಲಿ, ಒಂದೇ ಒಂದು ಲೈನ್ ನಲ್ಲಿ ಈ ಪ್ಲೇಸ್ ನಲ್ಲಿ ಮಾಡಿ ಅಂತ ಹೇಳಿದ್ರೆ ಅದನ್ನ ಅಂಗೀಕರಿಸಲೇಬೇಕು ಕೇಂದ್ರ ಸರ್ಕಾರ. ಬೇರೆ ಪ್ಲೇಸ್ ನ ಹುಡುಕ್ಲಿಕ್ಕೆ ಅವ್ರು ಯಾವ್ದೇ ಕೇಂದ್ರ ಏಮ್ಸ್ ಮಾರ್ಗಸೂಚಿ ಪ್ರಕಾರ ಅದಕ್ಕೆ ಒಪ್ಪಲೇಬೇಕು. ಯಾಕಂದ್ರೆ ಕೇರಳದಲ್ಲಿ ಮೊನ್ನೆ ನಂಬರ್ 1285ರಲ್ಲಿ ಏಮ್ಸ್ ಸ್ಥಾಪನೆ ಕುರಿತು ಮಾನ್ಯ ಕೇಂದ್ರ ಸಚಿವರಿಗೆ, ಕುಟುಂಬ ಕಲ್ಯಾಣ ಸಚಿವರಿಗೆ ಪ್ರಶ್ನೆ ಕೇಳಿದಾಗ ಏಕೆ ವಿಳಂಬ ಆಗ್ತದೆ ಅಂತ ಹೇಳಿದಾಗ ಅವರು ಕೊಟ್ಟ ಉತ್ತರ ಹೇಗಿದೆ, ಅವರು 2022ರಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದ ಅನುಮೋದನೆಗೆ ಪತ್ರ ಬಂತು. ಆ ಪತ್ರದಲ್ಲಿ ಕೇವಲ ಹುಬ್ಬಳ್ಳಿ ಮತ್ತು ಧಾರವಾಡಗಳ ಸ್ಥಳವನ್ನು ಸೂಚಿಸಿದ್ರು. ಅದು ಮಾತ್ರ ನಮ್ಮ ಹತ್ರ ಪತ್ರ ಇದೆ, ಬೇರೆ ಯಾವುದೇ ತರದ ಪತ್ರ ಇಲ್ಲ ಅಂತ ಲಿಖಿತ ರೂಪದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅದು ಪಾರ್ಲಿಮೆಂಟ್ ಡಿಜಿಟಲ್ ಲೈಬ್ರರಿನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದು. ಹಾಗಾಗಿ ನಮ್ಗೆ ಏನ್ ಜನ ಹೇಳ್ತಾರೆ, ನಾವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ವಿ, ಉತ್ತರ ಕೊಟ್ಟಿಲ್ಲ ಅಂತ ಏನ್ ಹೇಳ್ತಾ ಇದ್ದಾರೆ, ಅದಕ್ಕೆ ನಮಗೆ ದಾಖಲಾತಿಗಳನ್ನ ಒದಗಿಸಿ. ನಮಗೆ ಸಿಕ್ಕ ದಾಖಲಾತಿಗಳು ಫೆಬ್ರವರಿ 2024ರವರೆಗೆ ದಾಖಲಾತಿಗಳ ಪ್ರಕಾರ ರಾಜ್ಯ ಸರ್ಕಾರ 2019ರಲ್ಲಿ ಅಂತ ರಾಜ್ಯ ಸರ್ಕಾರ ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ಏಮ್ಸ್ ಸ್ಥಳವನ್ನು ಸೂಚಿಸಿತ್ತು. ಅದು ಸರ್ಕಾರದಲ್ಲಿ ಪರಿಶೀಲನೆ ಇದೆ ಅಂತ ಒಂದೇ ಉತ್ತರ ಇದೆ. ಅದೇ ದಿನ ಕೇರಳದ ರಾಜ್ಯ ಸಚಿವರು ಕೇಳಿದಂತ ಪ್ರಶ್ನೆಗೆ ನಮ್ಮ ರಾಜ್ಯ ಕೂಡ ನೀವು ಏಮ್ಸ್ ನ ಕೊಟ್ಟಿದ್ರೆ ಎಲ್ಲಿಗೆ ಬಂತಂತ ಕೇಳಿದಾಗ ನಿಮ್ ರಾಜ್ಯದಲ್ಲಿ ಸ್ಥಳ ಪರಿಶೀಲನೆ ನಡೀತಾ ಇದೆ, ಅದಕ್ಕಾಗಿ 230 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು. ಹೀಗಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏಕೆ ನೀವು ತಾರತಮ್ಯ ತೋರಿಸ್ತಾ ಇದ್ದೀರಿ? ಇದು ಕೇಂದ್ರ ಸರ್ಕಾರಕ್ಕೆ ನಾವು ಕೇಳುತ್ತಿರುವ ಪ್ರಶ್ನೆ. ಅದಾದ ಇತ್ತೀಚೆಗೆ ಜನವರಿ 20, 2020ರಂದು ಮಾನ್ಯ ಆರೋಗ್ಯ ಮಂತ್ರಿಗಳಾದ ಪ್ರಕಾಶ್ ನಡ್ಡಾ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಪತ್ರ ಬರೀತಾರೆ. ಆ ಪತ್ರ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಕರ್ನಾಟಕ ರಾಜ್ಯದಲ್ಲಿ ಏಮ್ಸ್ ಮಾಡಿಸ್ಬೇಕಂತ ನೀವು ಪ್ರಶ್ನೆ ಕೇಳಿದ್ರಿ, ಅದಕ್ಕೆ ಸರ್ಕಾರದ ಹಣಕಾಸು ಸಚಿವಾಲಯಕ್ಕೆ ನಾವು ಅನುಮೋದನೆ ಕಳಿಸಿದೀವಿ, ದುಡ್ಡಿನ ಕೊರತೆಯಿಂದ ನಾವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಲೈನ್ ಉತ್ತರ ಕಳಿಸಿದ್ದಾರೆ. ಇದು ನಾವು ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ನಡೆಯುತ್ತಿರುವ ಒಂದು ತಿಂಗಳ ಕುಂಭಮೇಳದ ಬಜೆಟ್ 6,000 ಕೋಟಿ. ನಮ್ಗೆ ನೆನಪಿರಲಿ, ಒಂದು ತಿಂಗಳ ಕುಂಭಮೇಳಕ್ಕೆ ಪ್ರಚಾರ ಮಾಡುತ್ತೆ 6,000 ಕೋಟಿ. ಇತ್ತೀಚೆಗೆ ತಾನೇ ರಾಮ ಮಂದಿರ ಆದಂತ ಅಯೋಧ್ಯೆಯಲ್ಲಿ ಖರ್ಚಾದ ಒಂದು ಮಂದಿರದ ಆಯವ್ಯಯ 1,288 ಕೋಟಿ. ಒಂದು ತಿಂಗಳಲ್ಲಿ 6,000 ಕೋಟಿ, 1,000 ಕೋಟಿ ಕೊಡ್ಲಿಕ್ಕೆ ನಿಮ್ಮ ಹತ್ರ ದುಡ್ಡಿದೆ. ಜನರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಕೊಟ್ಟು ನಮಗೆ ಏಮ್ಸ್, ನಿಮಗೆಲ್ಲ ಗೊತ್ತಿರಬೇಕು, ಏಮ್ಸ್ ಸ್ಥಾಪನೆ ಮಾಡಲು 890 ಕೋಟಿ ದುಡ್ಡು ಬೇಕು, 200 ಎಕರೆ ಭೂಮಿ ಬೇಕು. ಇದು ಆನ್ ರೆಕಾರ್ಡ್. ಇಲ್ಲಿವರೆಗೆ ಯಾರೆಲ್ಲ ಏಮ್ಸ್ ಸ್ಥಾಪನೆ ಮಾಡಿದ್ದಾರೆ, 890 ಕೋಟಿ ದುಡ್ಡು 200 ಎಕರೆ ಕೊಟ್ಬಿಟ್ರೆ ಏಮ್ಸ್ ಸ್ಥಾಪನೆ ಮಾಡ್ತಾರೆ. ಮತ್ತೊಂದು ಪ್ರಶ್ನೆಯನ್ನು ನಡ್ಡಾಜಿ ಅವರು ಹೇಳಿದ್ರು, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತ ದುಡ್ಡಿನಲ್ಲಿ ನೀವು ರಾಜ್ಯ ಸರ್ಕಾರ ಏನಾದರೂ PIP ಮಾಡೋದ್ರಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಂದು ಪಾರ್ಟ್ನರ್ಶಿಪ್ ನಲ್ಲಿ ಮಾಡಿದ್ರೆ ಮಾಡ್ಲಿಕ್ಕೆ ನಾವು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ 890 ಕೋಟಿಯಲ್ಲಿ 60-40 60% ರಾಜ್ಯ ಸರ್ಕಾರ ಕೊಡಬೇಕು, 40% ಕೇಂದ್ರ ಸರ್ಕಾರ ಕೊಡಬೇಕಂತ ಹೇಳಿದಾಗ ಕೇಂದ್ರ ಸರ್ಕಾರ 300 ಕೋಟಿ ಏನಾದ್ರೂ ನಾವು ಕೊಡ್ತೀನಿ ಅಂತ ಇವತ್ತೇ ಪತ್ರ ಬರೆದ್ರೆ ನಾವು ಪರಿಗಣಿಸ್ತೀನಿ ಅಂತ ನಡ್ಡಾ ಅವರು ಪೇಪರ್ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮ ಅಂತಿದೆ, HKDB ಅಂತ ಹೇಳ್ತಾ ಇದ್ವಿ. ಈ ವರ್ಷ 5,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಆ ದುಡ್ಡಲ್ಲಿ ನಮ್ಗೆ 300 ಕೋಟಿ ಕೊಡ್ಲಿಕ್ಕೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದ ಶಾಸಕರಿಗೆ ಒತ್ತಾಯ ಮಾಡ್ಲಿಕ್ಕೆ ಏನ್ ತೊಂದರೆ? ಇದು ಈ ಭಾಗದ ಶಾಸಕರು ನಾನು ಕೇಳ್ತಾ ಇರುವಂತ ಯಕ್ಷ ಪ್ರಶ್ನೆ. ಮೊನ್ನೆ ತಾನೇ ಗುಲ್ಬರ್ಗದಲ್ಲಿ 290 ಕೋಟಿ ವೆಚ್ಚದಲ್ಲಿ ಜಯದೇವ ಹೃದಯ ಸ್ಥಾಪನೆ ಆಯಿತು. 190 ಕೋಟಿ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.